ಮಾಜಿ IAS ಅಧಿಕಾರಿಯಾಗಿದ್ದಂಥ ಕೆ ಶಿವರಾಮ್ ಅವರ ಶ್ರದ್ಧಾಂಜಲಿ ಸಭೆ ಇವತ್ತು ಅವರ ಸಮಾಧಿ ಸ್ಥಳದಲ್ಲಿ ವೈಕುಂಠ ಸಮಾರಾಧನೆ ಕೂಡ ನಡೀತಾ ಇದೆ. ಬಟ್ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ನಡೀತಾ ಇರೋ ಈ ಸಭೆ ಬಹಳ ವಿಶೇಷ ಅಂತ ನನಗನ್ಸುತ್ತೆ. ಈ ಸಭೆಯನ್ನ ಏರ್ಪಡಿಸಿರ್ತಕ್ಕಂಥ ಈ ಭಾಗದ ಶಾಸಕರಾದಂಥ ಗೋಪಾಲಣ್ಣವರಿಗೆ ನಾನು ನನ್ನ ಸಮಾಜದ ಪರವಾಗಿ ಗೌರವಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಶಿವರಾಮ್ ಅವರು ಈ ಬಡಾವಣೆಯ ನಿವಾಸಿ ಮತ್ತು ಈ ಬಡಾವಣೆಯ ಮತದಾರರು. ಅವರನ್ನ ಕಳ್ಕೊಂಡಂತ ಈ ಒಂದು ಬಡಾವಣೆಯ ಸರ್ವಜನ ಸಮಾಜ ಸೇರಿ ಅವ್ರಿಗೊಂದು ನುಡಿ ನಮನ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತ ಅನ್ಸುತ್ತೆ. ಅತ್ಯಂತ ತಳವರ್ಗ, ಅಸ್ಪೃಶ್ಯ ಸಮಾಜದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಬೆಳೆದು ದೊಡ್ಡವನಾಗಿ ಸಾಧನೆ ಮಾಡಿ ಬಹುಮುಖ ಪ್ರತಿಭೆಯ ಅಳವಡಿಸ್ಕೊಂಡು ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಎಲ್ಲ ಸಮಾಜನೂ ಗೌರವಿಸ್ತಾರೆ ಅನ್ನೋದಕ್ಕೆ ಇದೊಂದು ಸೂಚನೆ. ಸೊ ಶಿವರಾಮ್ ಅವರು ಇವತ್ತು ಅನೇಕ ಕೆಲಸಗಳನ್ನ ನಮ್ಮ ಮುಂದೆ ಬಿಟ್ಟೋಗಿದ್ದಾರೆ. ಸಮಾಜದ ಸಂಘಟನೆ ಮಾಡುವಂಥ ಕೆಲಸ ಮತ್ತು ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿ ಅವರೇನು ಭಾರತೀಯ ಜನತಾ ಪಾರ್ಟಿಯನ್ನ ಅತ್ಯಂತ ಎತ್ತರದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು ಕರ್ನಾಟಕದಲ್ಲಿ ಅನ್ನೋ ಕನಸು ಕಟ್ಕೊಂಡಿದ್ರು. ಅದು ಅರ್ಧಂಬರ್ಧ ಆಗಿರೋದ್ರಿಂದ ಆ ಕೆಲಸವನ್ನ ನಾವೆಲ್ಲರೂ ಮುನ್ನಡೆಸ್ಬೇಕಾಗ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರನ್ನ ಕಳ್ಕೊಂಡಿರ್ತಕ್ಕಂಥ ಅವರ ಕುಟುಂಬ ಆ ದುಃಖವನ್ನ ಭರಿಸ್ತಕ್ಕಂಥ ಶಕ್ತಿಯನ್ನ ಭಗವಂತ ಕೊಡಲಿ. ಮತ್ತೆ ನಾವು ಶಿವರಾಮು ಅಭಿಮಾನಿಯಾಗಿ, ಅವರ ಬಂಧುಗಳಾಗಿ, ಅವರು ನಿಲ್ಲಿಸಿರ್ತಕ್ಕಂಥ ಸಮಾಜದ ಕೆಲಸ ಮತ್ತು ದೇಶದ ಕೆಲಸ ಇದನ್ನ ಎಲ್ಲವನ್ನ ಕೂಡ ಮುಂದಡಿಸ್ಕೊಂಡು ಗುರಿ ಮುಟ್ಸೋಣ ಅಂತ ಹೇಳ್ತಾ ಈ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಬಹಳ ಹೆಮ್ಮೆ ಅಂತ ಅನ್ಕೋತೇನೆ.
ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ IAS ಮಾಡಿದಂಥ ವ್ಯಕ್ತಿ ಬಗ್ಗೆ ಯಾವ
ಅದು ವಿಶೇಷ. ಕನ್ನಡ ಅಂತಂದ್ರೆ ಕನ್ನಡದಲ್ಲಿ ನೀವು ಡೆಲ್ಲಿನಲ್ಲಿ ಹೋಗಿ ಎಕ್ಸಾಮ್ ಬರೆದು ಪಾಸ್ ಮಾಡೋಕ್ಕಾಗುತ್ತಾ ಅನ್ನುವಂಥ ಕಲ್ಪನೆ ಇದ್ದಂಥ ಸಂದರ್ಭದಲ್ಲಿ ಕನ್ನಡದಲ್ಲಿ ಎಕ್ಸಾಮ್ ತಗೊಂಡು IAS pass ಮಾಡಿದಂಥ ಮೊದಲ ವ್ಯಕ್ತಿ ಶಿವರಾಮ್ ಅವರು. ಅದಾದ ನಂತರ ಸುಮಾರು ಜನರಿಗೆ ಅದು ಮಾರ್ಗದರ್ಶನ ಆಯಿತು. ಸುಮಾರು ಜನ ಕನ್ನಡದಲ್ಲಿ ಎಕ್ಸಾಮ್ ಬರೆದು ಪಾಸ್ ಆಗಿದ್ದಾರೆ. ಸೊ ಆ ಥರ ಒಂದೊಂದು ಮಾಡೆಲ್ನ ಸೆಟ್ ಮಾಡುವಂಥ ಕೆಲಸವನ್ನ ಶಿವರಾಮ್ ಅವರು ಮಾಡಿದ್ದಾರೆ. ಹಾಗಾಗಿ ನಮ್ಗೆಲ್ರಿಗೂ ಕನ್ನಡಿಗರಿಗೆ ಅದು ಹೆಮ್ಮೆ.